ಎಲ್ರಿಗೂ ನಮಸ್ಕಾರ ಈ ಟ್ರೈಲರ್ ಕೋನಲ್ಲಿ ಒಂದು ಡೈಲಾಗ್ ಬರುತ್ತೆ ನಮ್ಮ ಗೋಪಾಲ ಕೃಷ್ಣ ದೇಶಪಾಂಡೆ ಅವರು ಹೇಳುವಂತದ್ದು ಏನೋ ದೊಡ್ಡದಾಗಿ ನಡೀತಾ ಇದೆ ಸೊ ನಮ್ಮ ಪ್ರಕಾಶ್ ಅವರು ಕೈ ಅಂತ ಎಲ್ಲಾ ಕೆಲಸಗಳೂ ಸಹ ತುಂಬಾ ದೊಡ್ಡದಾಗೇ ಇರುತ್ತೆ ಅದು ನೋಡೋ ಕಣ್ಣಿಗೆ ಸುಮ್ಮನೆ ಏನೋ ಸಣ್ಣದಾಗಿ ಸಿಂಪಲ್ ಆಗಿ ಮಾಡ್ತಾ ಇದ್ದಾರೆ ಪ್ರೇಮ್ ಅಂದ್ಕೊಳ್ಬೇಕು ಬಟ್ ಅವ್ರು ಯಾವುದೇ ಪ್ರಾಜೆಕ್ಟ್ ಕೈ ಇಡ್ಲಿ ಬೈ ಹಾರ್ಡ್ಲಿ ಮಾಡ್ತಾರೆ ತುಂಬ ಆಗಿ ಮಾಡ್ತಾರೆ ಸೊ ಹಾಗಾಗಿ ಅದು ಅನ್ಎಕ್ಸ್ಪೆಕ್ಟೆಡ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕಾಣುತ್ತೆ ಇಲ್ಲಿ ಬಂದಿರೋದಕ್ಕೆ ಮುಖ್ಯವಾದಂಥ ಕಾರಣ ಇಲ್ಲಿ ಆ್ಯಕ್ಟ್ ಮಾಡಿರತಕ್ಕಂಥ ಎಲ್ಲರೂ ಆ್ಯಂಡ್ ಇಲ್ಲಿ ಸೇರಿರೋರೆಲ್ಲರೂ ಸಹ ನನ್ನ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಸೊ ಹಾಗಾಗಿ ಈ ಒಂದು ವೇದಿಕೆಗೆ ನಾನು ಅತಿಥಿಯಾಗಿ ಬಂದಿಲ್ಲ ಸ್ನೇಹಿತನಾಗಿ ಬಂದಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ಸೊ ಫಸ್ಟು ನಮ್ಮ ಪ್ರಕಾಶ್ ಅವ್ರ ಬಗ್ಗೆ ಹೇಳಿದೆ ಸರ್ ನೀವು ಮಾಡಿರುವಂಥ ಎಲ್ಲ ಸಿನಿಮಾಗಳು ತುಂಬ ಆಗಿ ಮಾಡ್ತೀರಾ ಅದು ಜನರಿಗೆ ತುಂಬ ಹಾರ್ಟ್ ಟಚ್ ಆಗುವಂಥ ಸಿನಿಮಾಗಳು ಮಾಡ್ತೀರಾ ಗೊತ್ತಿಲ್ಲ ಆ ದೇವರು ನಿಮ್ಗೆ ಅದೊಂದು ಸಿಕ್ಸ್ ಸೆನ್ಸ್ ಅಂತ ಏನೋ ಒಂದು ಕೊಟ್ಟಿದ್ದಾರೆ ನೀವು ಮಾಡೋ ಅಷ್ಟು ಸಿನಿಮಾಗಳು ನಾನು ನೋಡಿದ್ದೀನಿ ಅಷ್ಟು ಸಿನಿಮಾಗಳಲ್ಲೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನೋ ಒಂದು ಕಾನ್ಸೆಪ್ಟ್ ಇರುತ್ತೆ ಅಂಡ್ ಅದನ್ನು ಮಾಡೋದು ತೆರಿಗೆ ಬೇಕು ಯಾಕಂದರೆ ಎಲ್ಲಾನು ಎಕ್ಸ್ಪೆರಿಮೆಂಟನ್ನೇ ಮಾಡ್ತೀರಾ ನೀವು ಕೆಲವ್ರು ಏನಂದರೆ ಸೂತ್ರಗಳು ಅಂದರೆ ಒಂದು ಫಾರ್ಮುಲೇಟೆಡ್ ಏನಿರ್ತದೆ ಒಂದು ಸಾಂಗ್ ಇರಬೇಕು ಇಷ್ಟು ಫೈಟ್ ಇರಬೇಕು ಹೀರೋ ಹೀರೋನ್ ಡಿವೈಡ್ ಇರಬೇಕು ಈಗ ಒಂದು ಕತೆ ಒಂದು ತಮಾಷೆ ಒಂದು ನಾಲ್ಕು ಅಂತ ಹೋಗ್ತಾರೆ ಬಟ್ ಅದನ್ನೆಲ್ಲ ಬಿಟ್ಟು ಏನೋ ಒಂದು ಪ್ರಯತ್ನ ಮಾಡ್ತೀವಿ ಸೊ ಹಾಗಾಗಿ ಒಂದು ರಂಗಿತರಂಗ ಆಗುತ್ತೆ ಒಂದು ಕಲಾ ಸಂಗಮ ಆಗುತ್ತೆ ಒಂದು ಅವನೀಶ್ ಶ್ರೀಮನ್ ನಾರಾಯಣ ಆಗುತ್ತೆ ಈಗ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಆದರೂ ಈ ಭಾಗ್ಯಲಕ್ಷ್ಮಿ ನಿಮ್ಮದು ಬ್ಯಾಂಕಲ್ಲಿ ಇದ್ದಾಳೆ ಇವಾಗ ಕರ್ಕೊಂಡ್ಬರೋವಂಥ ಅವಶ್ಯಕತೆ ಇಲ್ಲ ಸೊ ಹಾಗಾಗಿ ಈ ಸಿನಿಮಾನು ತುಂಬ ದೊಡ್ಡ ಮಟ್ಟದಲ್ಲಿ ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ಈ ಮುಖಾಂತರವಾಗಿ ಹಾರೈಸ್ತೀನಿ ಆ್ಯಂಡ್ ನೆಕ್ಸ್ಟು ದೀಕ್ಷಿತ್ ವೆರಿ ಗುಡ್ ಫ್ರೆಂಡ್ ಆಫ್ ಮೈಂಡ್ ನಮ್ಮ ಕನ್ನಡದ ಹುಡುಗ ಇವತ್ತು ಎಂಟೈರ್ ಭಾರತದಲ್ಲಿ ತುಂಬ ದೊಡ್ಡ ಹೆಸರನ್ನ ಮಾಡ್ತಾ ಇದ್ದಾರೆ ಅವರು ಅಭಿನಯಿಸಿದಂಥ ಎಲ್ಲ ಸಿನಿಮಾಗಳನ್ನು ಸಹ ನಾನು ನೋಡಿದ್ದೀನಿ ಫ್ಲಿಂಗ್ ಅನ್ನೋ ಸಿನ್ಮಾ ಅದ್ಭುತವಾದಂತಹ ಒಂದು ಅಭಿನಯ ಮಾಡಿದ್ರು ಅದರಲ್ಲಿ ಈಗ ರೀಸೆಂಟಾಗಿ ಗರ್ಲ್ ಫ್ರೆಂಡ್ ಎಕ್ಸ್ಟ್ರಾ ಎಕ್ಸ್ಟ್ರಾಡಿನಾರಿ ಹಿಟ್ ನೋಡುತ್ತಾ ಇದ್ದೀರಾ ಈಗ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಬರ್ತಾ ಇದೆ ಇದು ಸಹ ದೊಡ್ಡ ಮಟ್ಟದಲ್ಲಿ ಗ್ಲೋಬಲ್ ಹಿಟ್ ಆಗಲಿ ಅಂತ ಆ ಯು ದೀಕ್ಷಿತ್ ಎಲ್ಲ ಒಳ್ಳೇದಾಗಲಿ ವಿಶು ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಯು ಆರ್ ಒನ್ ಆಫ್ ದ ಮೋಸ್ಟ್ ಹ್ಯಾಂಡ್ಸಮ್ ಹೀರೋ ಏನ್ ಅವ್ರ ಇಂಡಸ್ಟ್ರಿ ಮತ್ತಷ್ಟು ನಿಮ್ಮ ಕೆರಿಯರು ಅಷ್ಟೇ ಚೆನ್ನಾಗಲಿ ಅಂತ ಹಾರೈಸ್ತೀನಿ ಆ್ಯಂಡ್ ನೆಕ್ಸ್ಟ್ ಬಂದರೆ ಮ ಏಂಜಲ್ ಬೃಂದ ಆಚಾರ್ಯ ಅವರ ಕೆರಿಯರನ್ನು ನನ್ನ ಸಿನಿಮಾ ಪ್ರೇಮ ಪೂಜ್ಯ ಮೂಲಕ ಅವರು ಸ್ಟಾರ್ಟ್ ಮಾಡಿದ್ರು ಆ ಸಿನಿಮಾದಲ್ಲಿ ನಾನು ಅವರು ಹೆಸರು ಏಂಜಲ್ ಸೊ ಹಾಗಾಗಿ ನಾನು ಅವರು ಹೆಸರು ಬೃಂದಾಚಾರ್ಯ ಅನ್ನೋದೇ ಮರ್ತೋಗ್ಬಿಟ್ಟಿರುತ್ತೆ ಏಂಜಲ್ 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 ಅಂತ ಬರೀ ಕರೀತಾ ಇರ್ತೀನಿ ಇಟ್ ವಿಲ್ ಬಿ ವೆರಿ ಸ್ಟನ್ನಿಂಗ್ ವೆರಿ ಸಿಂಪ್ಲಿ ಸೂಪರ್ ಎಕ್ಸ್ಟ್ರಾಡಿನರಿ ಶಿ ಇಸ್ ಅ ಫ್ಯಾಂಟಾಬಿಲಸ್ ಆ್ಯಕ್ಟ್ರೆಸ್ ನಮ್ಮ ಇಂಡಸ್ಟ್ರಿಗೆ ತುಂಬ ಅದ್ಭುತವಾಗಿ ಅಭಿನಯಿಸ್ತಾರೆ ಅವತ್ತು ಖುಷಿ ಏನಂದರೆ ಒಂದ್ಸಲಿ ಅನಂತ್ ಸರ್ ಅನಂತ್ ನಾಗ್ ಸರ್ ನಾನು ಮೀಟ್ ಮಾಡೋದಕ್ಕೆ ಜೊತೆ ಆ್ಯಕ್ಟ್ ಮಾಡ್ತಾ ಇರ್ಬೇಕಾದ್ರೆ ನಂದು ಯಾವುದೋ ಒಂದು ಸಿನ್ಮಾ ಎರಡು ಸಿನ್ಮಾ ಒಂದೇ ವಾರ ಒಂದೇ ದಿನ ರಿಲೀಸ್ ಆಗ್ತಾಯಿತ್ತು ಸೊ ಐ ವಾಸ್ ನರ್ವಸ್ ತುಂಬ ಏನೋ ಭಯ ಆಗ್ತಾಯಿದೆ ಸರ್ ನನಗಿಂತ ಅವ್ರು ಹೇಳಿದ್ರು ಯಾಕೆ ಭಯ ಪಡ್ತೀರಾ ನಾನು ಲಕ್ಷ್ಮಿ ಅಭಿನಯ ಮಾಡಿದ ಸಿನ್ಮಾ ಒಂದೇ ದಿನದಲ್ಲಿ ಎರಡು ಸಿನಿಮಾ ರಿಲೀಸ್ ಆಯಿತು ಎರಡು ಸಿನಿಮಾನು ಸಿಲ್ವರ್ ಜುಬ್ಲಿ ಆ ಥರ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಅಂತ ಇವತ್ತು ನಮ್ಮ ಏಂಜಲ್ ಸಿನಿಮಾ ಇಪ್ಪತ್ತೊಂದನೇ ತಾರೀಕು ಇನ್ನೊಂದು ಮಾರತಾನ ರಿಲೀಸ್ ಆಗ್ತಾ ಇದಲ್ವಾ ಸೊ ಭಾಗ್ಯಲಕ್ಷ್ಮಿ ಮತ್ತು ಮಾರುತ ಎರಡು ಸಿನಿಮಾಗಳು ಸಪೋರ್ಟ್ ಡೂಪರ್ ಆಗಲಿ ಅಂತ ಐ ವಿಶ್ ಸೊ ತುಂಬ ಒಳ್ಳೆಯದಾಗಲಿ ಆ್ಯಂಡ್ ಮತ್ತು ಎಲ್ಲನೂ ಸಾಣ ವೇಲು ಸರ್ ವೇಲು ಸರ್ ಬಗ್ಗೆ ಸ್ಪೆಷಲ್ ಆಗಿ ಹೇಳಿ ಯಾಕಂದರೆ ಅವರು ಸಹ ತಗೊಳ್ಳುವಂತ ಒಂದು ಆಡಿಯೋ ಆಲ್ಬಮ್ ಏನಿದೆ ಅವರು ಕಮರ್ಷಿಯಲಿ ಥಿಂಕ್ ಮಾಡಲ್ಲ ಅಥವಾ ಹಾರ್ಡ್ಲಿ ಥಿಂಕ್ ಮಾಡೋ ಅಂಥ ವೇಲು ಸರ್ ಅವ್ರಿಗೆ ಏನು ಇಷ್ಟ ಆಗುತ್ತೆ ಅವ್ರ ಬೆಲೆ ಯಾವತ್ತೂ ಫೋರ್ಟ್ ಮಾಡೋದಕ್ಕೆ ಹೋಗಲ್ಲ ಅವ್ರಿಗೆ ಏನೊಂದು ಇಷ್ಟ ಆಯಿತು ಅಂದರೆ ಅದನ್ನು ಏನು ಯೋಚನೆ ಮಾಡ್ತೀರಾ ತಗೊಂಡು ಒಳ್ಳೇದಾಗಲಿ ಅಂತ ಬಯಸುವಂಥ ವ್ಯಕ್ತಿ ಈಗ ನಾವು ಅವರು ಮಾತಾಡ್ತಾ ಇದ್ವಿ ಸರ್ ಇಬ್ರು ಇಷ್ಟೊಂದು ಫಿಟ್ ಆಗಿದೆಯಲ್ಲ ಏನ್ ಕಾರಣ ಅಂತ ಇದಕ್ಕೆ ಅವ್ರು ಹೇಳಿದ್ರು ಸರ್ ಎಲ್ಲದಕ್ಕೂ ಒಂದು ಇಂಟರ್ಲಿಂಗ್ ಇರುತ್ತೆ ಮನಸ್ಸು ಚೆನ್ನಾಗಿದ್ರೆ ಮೈಯೂ ಚೆನ್ನಾಗಿರುತ್ತೆ ಅಂತ ಸೊ ಅದನ್ನ ಅವ್ರನ್ನ ವರ್ಷ ನೋಡ್ತಾ ಇದೀವಿ ವೆರಿ ಫಿಟ್ ಅಂಡ್ ಫೈನ್ ಹೆಂಗಿದಾರೆ ಹಂಗೆ ಇದಾರೆ ನಾಟ್ ಓನ್ಲಿ ಫಿಸಿಕಲ್ ಇವನ್ ಮೆಂಟಲಿ ಅಂಡ್ ಫ್ಯಾಂಟಾಸ್ಟಿಕ್ ಸರ್ ಇನ್ಸ್ಪೈರಿಂಗ್ ಸೋ ಮೆನಿ ಪೀಪಲ್ಸ್ ಸೊ ನೀವು ಈ ಒಂದು ಆಡಿಯೋನ ತಗೊಳ್ತಾ ಇದೀರ ತುಂಬಾ ಚೆನ್ನಾಗಿ ಸ್ಪೋರ್ಟ್ ಹಿಟ್ ಆಗಲಿ ಅಂತ ಆರೈಸ್ತೀನಿ ಸರ್ ಹಾಗೆ ಮೇಡಮ್ ಬಂದಿದ್ದಾರೆ ಮೇಡಮ್ ನಮಸ್ತೆ ನೀವು ಅಭಿನಯಿಸಿದಂಥ ಎಲ್ಲ ಸಿನಿಮಾಗಳು ನಾನು ನೋಡಿದ್ದೀನಿ ತುಂಬ ಒಳ್ಳೇದಾಗಲಿ ನಮ್ಮ ಕೃಷ್ಣ ದೇಶಪಾಂಡೆ ಅವರಿದ್ದಾರೆ ಸಾಕಷ್ಟು ಜನ ಯಂಗ್ಸ್ಟರ್ಸ್ ಇದ್ದಾರೆ ಆ್ಯಂಡ್ ಅಭಿಷೇಕ್ ಡೈರೆಕ್ಷನ್ ಮಾಡುವಂಥ ಸಿನ್ಮಾ ನಿಮಗೂ ಒಳ್ಳೇದಾಗಲಿ ಉತ್ತಮವಾದ ಭವಿಷ್ಯ ನಿಮಗೆ ಸಿಗಲಿ ಇಂಡಸ್ಟ್ರಿನಲ್ಲಿ ಅಂತ ಹೇಳ್ತೀನಿ ಆ್ಯಂಡ್ ಅಭಿಷೇಕ್ ಹಾಸರ್ಗೌಡ್ ನಿಮಗೂ ಸಹ ಒಳ್ಳೇದಾಗ್ಲಿ ತುಂಬ ಚೆನ್ನಾಗಿ ನಾವು ಸಮಥಿಂಗ್ ಡಿಫ್ರೆಂಟ್ ಆಗಿದೆ ವಿಷಯುವಲ್ಸು ನಾನಂತೂ ಕೂತಿ ಸಿನಿಮಾ ನೋಡಿ ಪರ್ಸನಲ್ ಆಗಿ ನಾನು ನಿಮ್ಮನ್ನ ಮೀಟ್ ಮಾಡಿ ಮಾತಾಡ್ತೀನಿ ಸೊ ಹೀಗಾಗಿ ಎಂಟೈರ್ ತಂಡ ತುಂಬ ಚೆನ್ನಾಗಿ ತುಂಬ ಪ್ರೀತಿಯಿಂದ ವರ್ಕ್ ಮಾಡಿದೆ ಎಲ್ರಿಗೂ ಒಳ್ಳೆಯದಾಗಲಿ ತುಂಬ ದೊಡ್ಡ ಮಟ್ಟದಲ್ಲಿ ಸಿನಿಮಾ ಸಕ್ಸಸ್ ಆಗಲಿ ಮತ್ತೆ ಪ್ರಕಾಶ್ ಫಿಫ್ಟಿ ಡೇಸ್ಗೆ ಹಂಡ್ರೆಡ್ ಡೇಸ್ಗೆ ಶೀಲ್ಡ್ ತಗೊಳ್ಬೇಕಾದ್ರೆ ಎಲ್ಲನೂ ನಾವು ಮೀಟ್ ಮಾಡೋಣ ಸೊ ಎಲ್ಲರಿಗೂ ತುಂಬ ಒಳ್ಳೆಯದ ಮೇಗಿ ನನ್ನ ರಾಗಿ ಬಂದಿದ್ದಾರೆ ಮೇಘನ ನಾವ್ ಯೂ ಅಭಿನಯಿಸಿದ ಸೂಪರ್ ಡೂಪರ್ ಹಿಟ್ ಆಗಿತ್ತು ಇವಾಗ ನೀವು ಬಂದಿದ್ದೀರಾ ಸೊ ನೀವು ವಿಶ್ ಮಾಡಿ ಎಲ್ಲ ಒಳ್ಳೇದಾಗಲಿ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಎಲ್ರಿಗೂ ಒಳ್ಳೇದಾಗಲಿ ಆ್ಯಂಡ್ ಮೇಡಮ್ ಅವರು ಆ್ಯಂಕ್ರಿಂಗ್ ಮಾಡೋಂಥ ಎಲ್ಲ ಸಿನಿಮಾಗಳು ಸಹ ಸೂಪರ್ ಹಿಟ್ ಆಗೈತೆ ಐ ವಿಶ್ ಈ ಸಿನಿಮಾಗ್ ಸಹ ಆಂಟ್ರಿಂಗ್ ಮಾಡ್ತಾ ಇದ್ದೀರಾ ಸೂಪರ್ ಡೂಪ್ ಆಗಿಟ್ಟು ಥ್ಯಾಂಕ್ ಯು ಲವ್ ಯು ಥ್ಯಾಂಕ್ ಯು ಸರ್